ಜೀಪ್ ಹಾಕೊಂಡು.
ಹಾಂ.
ಹಾವು ಹಾಕೊಂಡು.
ಹಾಂ.
ಆಮೇಲೆ ಜೀಪ್ ಹಾಕೊಂಡು.
ಬೇರೆ ಬೆಳೆ ಹಾಕ್ಬೇಕು ಅಂತ ಹೇಳಿ ಇವಾಗ ಕಟ್ರೋಡಿಸ್ತಾ ಇದ್ದೀವಿ. ಗೈಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಏನಪ್ಪ ವಿಷಯ ಅಂತಂದರೆ, ನಿನ್ನೆನೇ ನಾನು ಬೆಂಗಳೂರಿಂದ ಊರಿಗೆ ಬಂದಿದ್ದೆ. ಏನಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲಿ, ಅದಕ್ಕೆ ಬೆಂಗಳೂರಿಂದ ಊರಿಗೆ ಬಂದಿದ್ದೀನಿ. ಬರೋಷ್ಟೊತ್ತಿಗೆ ನಮ್ಮಪ್ಪ ಮನೆಗೆ ಇನ್ನೂ ಒಂದು ಹಸು ತಂದು ಕೊಟ್ಬಿಟ್ಟಿದ್ದಾರೆ. ನೋಡಿಸ್ತೀನಿ ಇದು ಯಾವುದು ಅಂತ. ನೋಡಿ, ಇದು ಹೊಸ ಹಸು ನಮ್ಮ ಮನೆಗೆ ಬಂದಿರೋದು. 3-4 ಡೇಸ್ ಆಯ್ತಂತೆ ಬಂದು. ಆ್ಯಂಡ್ ಇದು ನಮ್ಮ ಮನೇಲಿ ಮುಂಚೆಯಿಂದ ಇದ್ದಿದ್ದ ಹಸು ಇದು. ಬನ್ನಿ, ಈಗ ತೋಟ ಹತ್ರ ಬಂದಿದ್ದೀವಿ. ಒಂಚೂರು ಕೆಲಸ ಇದೆ, ಮುಗಿಸೋಣ ಎಲ್ಲ. ನೋಡಿ, ನಾನು ಲಾಸ್ಟ್ ಟೈಮ್ ವೀಡಿಯೋ ಹಾಕಿದಾಗ ನಿಮಗೆಲ್ಲ ತೋರಿಸಿದ್ದೆ, ಇದ್ರಲ್ಲಿ ರೇಷ್ಮೆ ತೋಟ ಹಾಕಿದ್ವಿ, ಅದ್ರ ರೇಷ್ಮೆ ಬುಡ ಸಮೇತ ಕಿತ್ತಾಕಿದ್ವಿ ಅಂತ. ಆಗ ಒಂದು ಸ್ವಲ್ಪ ಅರ್ಧ ಮಾತ್ರ ಎತ್ತಾಕಿದ್ವಿ, ಮಿಕ್ಕಿದ ಅರ್ಧ ಕಿತ್ತಾಕ ಹಾಕ್ತಾ ಇರಲಿಲ್ಲ. ಮತ್ತೆ ನಮ್ಮಪ್ಪ ನೇಗಿಲೆಲ್ಲ ಉಳಿಸಿ ಕ್ಲೀನ್ ಮಾಡಾಕಿದ್ದಾರೆ. ನೋಡಿ, ಎಲ್ಲ ಕ್ಲೀನಾಗೆಲ್ಲ ಕಿತ್ತಾಕಿದ್ದಾರೆ. ನೋಡಿ, ಅದ್ರ ರಾಶಿ ಎಲ್ಲ ಇಲ್ಲ ಹಾಕಿದ್ದಾರೆ. ನಾನು ಲಾಸ್ಟ್ ಟೈಮ್ ಎತ್ತಾಕಿದಾಗ ಸ್ವಲ್ಪನೇ ಇತ್ತು, ಇವಾಗ ನೋಡಿ ಎಷ್ಟೊಂದು ಆಗ್ಬಿಟ್ಟಿದೆ. ಈ ಕಡೆಯಿಂದ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟಾಗಿದೆ. ಇದೆಲ್ಲ ಕಿತ್ತು ಹೊರಗಡೆ ಹಾಕ್ಬಿಟ್ಟಿದ್ದಾರೆ. ಈಗ ಅದರಲ್ಲಿ ಬೀನ್ಸಲ್ಲಿ ತೋಟ ಕಾಣ್ತಿದೆಯಲ್ಲ, ನೋಡಿ ನಿಮ್ಗೆ ಝೂಮ್ ಮಾಡಿ ಹೇಳ್ತೀನಿ. ನೋಡಿ, ಬೀನ್ಸ್ ತೋಟದಲ್ಲಿರೋ ಆ ಗೂಟಗಳೆಲ್ಲ ಕಡ್ಡಿಗಳೆಲ್ಲ ಕಿತ್ತು ಹೊರಗಡೆ ಹಾಕ್ಬೇಕಂತೆ. ಕಟ್ರ ಬರುತ್ತಂತೆ ಇದಕ್ಕೆಲ್ಲ ಕಟ್ರ ಹಾಕೋಕ್ಕೆ. ಸೊ ಬನ್ನಿ, ಸ್ವಲ್ಪ ಕೆಲಸ ಬೇಗ ಬೇಗ ಮುಗಿಸಿ ಮನೆಗೆ ಹೋಗೋಣ. ಈಗ ದನಗಳಿಗೆ ಮೇವು ಕೊಯ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ತಗೊಂಡು ಹೋಗೋದಕ್ಕೋಸ್ಕರ ಒಂದು ಕೊಯ್ಕೊಂಡು ಹೋಗೋದಕ್ಕೆ ಕುಡ್ಗೋಲು ಮತ್ತು ತಗೊಂಡು ಹೋಗೋದಕ್ಕೆ ಒಂದು ಪೈಪ್ ತಂದಿದ್ದೀನಿ. ಇದು ಬಂದು ತಾಳ್ ಅಂತಾರೆ, ನಿಮ್ಮ ಕಡೆ ಏನಂತಾರೆ ನಂಗೂ ಗೊತ್ತಿಲ್ಲ. ಅಂದರೆ ಇದು ರಾಗಿ ತೆನೆ ಇರುತ್ತಲ್ವಾ, ರಾಗಿ ತೆನೆನ ಕೊಯ್ಕೊಂಡು ಉಳ್ದಿರೋದನ್ನ ಕೊಯ್ಕೊಂಡು ಹೋಗೋದು. ರಾಗಿ ತೆನೆನ ಆಲ್ರೆಡಿ ಕೊಯ್ದಿದ್ದಾರೆ. ನೋಡಿ, ನಿಮ್ಗೆ ರಾಗಿ ತೆನೆ ಉಳ್ದಿರೋದು ತೋರಿಸ್ತೀನಿ. ನೋಡಿ, ರಾಗಿ ತೆನೆ ಇದು. ಇದನ್ನು ಈಗ ಕೊಯ್ಕೊಂಡು ಹೋಗಬೇಕು ದನಗಳಿಗೆ. ಬನ್ನಿ, ಬೇಗ ಬೇಗ ಕೊಯ್ಕೊಂಡು, ಇನ್ನೊಂದು ಸ್ವಲ್ಪ ಕೆಲಸ ಇದೆ ಅಲ್ಲಿ ತೋಟ ಹತ್ರ, ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗ್ತೀನಿ. ಅಂಡ್ ಇದರಲ್ಲಿ ಅವರೆಕಾಯಿ ಸಹ ಮಿಕ್ಸ್ ಮಾಡಿರ್ತಾರೆ. ನೋಡಿ, ಇದು ಅವರೆಕಾಯಿ ಬಳ್ಳಿ, ಇದನ್ನ ಬಳ್ಳಿ ಅಂತಾರೆ. ನೋಡಿ ಯಾವ ಥರ ಹರಳಿದೆ ಅಂತ ನಿಮಗೂ ಕಾಣುತ್ತೆ. ಅವರೆಕಾಯಿ ಮತ್ತು ರಾಗಿ ಮತ್ತು ಅಲಸಂದಿ ಸಹ ಇರುತ್ತೆ. ಇದರಲ್ಲಿ ಮಿಕ್ಸ್ ಮಾಡಿರ್ತಾರೆ, ಮಿಕ್ಸ್ ಮಾಡಿ ಹಾಕಿರ್ತಾರೆ. ನೋಡಿ ಯಾವ ಥರ ಕಾಣುತ್ತೆ. ಎಲ್ಲ ಕೊಯ್ದಾಗಿದೆ. ಈಗ ಇದನ್ನು ಹೊರೆ ಕಟ್ಕೊಂಡು ಎತ್ಕೊಂಡು ಅಲ್ಲಿಗೆ ಹೋಗ್ಬೇಕು. ನಮ್ಮಮ್ಮ ಅಲ್ಲಿ ಕರಿತಾ ಇದ್ದಾರೆ, ಆಲ್ರೆಡಿ ಕಾಯ್ತಾ ಇದ್ದಾರೆ ನನಗೋಸ್ಕರ. ಬನ್ನಿ ಹೋಗೋಣ. ನೋಡಿ ಗೈಸ್, ಮೊನ್ನೆ ಇದರಲ್ಲಿ ಕ್ಲೀನ್ ಮಾಡಿದ್ವಲ್ಲ ಈ ತೋಟ ಎಲ್ಲ, ಅದಕ್ಕೆ ಬೇರೆ ಬೆಳೆ ಹಾಕಬೇಕು ಅಂತ ಹೇಳಿ ಇವಾಗ ಕಟ್ರೋಡಿಸ್ತಾ ಇದ್ದೀವಿ. ನೋಡಿ, ಕಟ್ರ ಹೊಡಿತಾ ಇದೆ ಆಲ್ರೆಡಿ. ಈಗ ಇದ್ರ ಟೈಮಿಂಗ್ ನೋಡ್ಕೋಬೇಕಂತೆ, ಅದಕ್ಕೆ ಸೊ ಕಾಯ್ತಾ ಇದ್ದೀನಿ ಇಲ್ಲಿ. ಎಷ್ಟೊತ್ತವರೆಗೂ ಉಳ್ಳುತ್ತೆ, ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಅಂತ ಟೈಮಿಂಗ್ ನೋಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮಪ್ಪ ಬೇರೆ ಇಲ್ಲ, ಅದಕ್ಕೆ ಇಲ್ಲಿ ನಾನೇ ಕಾಯ್ತಾ ಇದ್ದೀನಿ. ಈಗ ಈ ಬೀನ್ಸ್ ಎಲ್ಲ ಬಳ್ಳಿ ಎಲ್ಲ ಮುಗ್ದೋಗಿದೆ, ಬೀನ್ಸ್ ತೋಟ ಎಲ್ಲ. ಸೊ ಈ ಬೀನ್ಸ್ ಎಲ್ಲ ಕಿತ್ತು ಹೊರಗಡೆ ಹಾಕಬೇಕು. ನೋಡಿ, ಈ ಥರ ಎಲ್ಲ ಕಿತ್ತು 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 ಉಡ್ಡೆ ಹಾಕಬೇಕು. ನೋಡಿ, ನಾವು ಇದೆಲ್ಲ ಇನ್ನೂ ಸ್ವಲ್ಪ ಇದೆ. ನೋಡಿ, ನಮ್ಮ ಅಮ್ಮ ಅಲ್ಲಿ ಆಲ್ರೆಡಿ ಕೀಳ್ತಾ ಇದ್ದಾರೆ. ನೋಡಿ, ಆಲ್ರೆಡಿ ಕೀಳ್ತಾ ಇದ್ದಾರೆ ಅವರಲ್ಲಿ. ಸೊ ಇದೆಲ್ಲ ಕಿತ್ತು ಉಡ್ಡೆಗೆ ಹಾಕಿ ಕಿತ್ತು ಹೊರಗಡೆ ಹಾಕಬೇಕು. ಇದೆಲ್ಲ ಕಿತ್ತ ಮೇಲೆ ಈ ಕೋಲ್ ಇದೆಲ್ಲ ಗೂಟಗಳು, ಈ ಗೂಟಗಳೆಲ್ಲ ಕಿತ್ತು ಮತ್ತೆ ನೇಗಿಲು ಕರೆಸ್ಬೇಕು ಉಳ್ಳಕ್ಕೆ.
ಗೈಸ್, ನಮ್ಮ ದೊಡ್ಡಮ್ಮ ಯಾರನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಯಾವುದೋ ಪಕ್ಕದೂರಿಗೆ ಕರ್ಕೊಂಬಂದರು. ನಾನು ಬಂದೆ ಅವ್ರನ್ನ ಕರ್ಕೊಂಡು. ಇಲ್ಲಿ ನಿಮಗೆ ಒಂದು ತೋರಿಸೋದಿತ್ತು, ಬನ್ನಿ ತೋರಿಸ್ತೀನಿ. ಸಿ, ಇದು ಆಗಲೇ ತೋರಿಸಿದ್ನಲ್ಲ, ಇದು ರಾಗಿ ಅಂತ ನೋಡಿ. ಇದು ಅಲ್ಲಿ ಆಗಲೇ ಕಟ್ ಮಾಡಿದಾಗ ಹೆಂಗಿರುತ್ತೆ ನೋಡಿ, ಅದು ಹಿಂಗೆ ಕಟ್ ಮಾಡಿರ್ತಾರೆ, ಈ ಥರ ಕಟ್ ಮಾಡಿರ್ತಾರೆ. ಅದಾದಮೇಲೆ ನೋಡಿ ಈ ಥರ ಮಾಡಿರ್ತಾರೆ. ಸಿ, ಅದನ್ನು ಆ ತೆನೆನ ಕಂಪ್ಲೀಟಾಗಿ ತುಳಿಸಿದ್ರೆ ಈ ಥರ ಕಾಣುತ್ತೆ. ಇದು ರಾಗಿ. ಇದನ್ನ ಮತ್ತೆ ಮಿಷಿನ್ಗೆ ಹಾಕೊಂಬಂದ್ರೆ ಹಿಟ್ಟಾಗುತ್ತೆ. ಇದರಿಂದ ಮುದ್ದೆ ಮಾಡ್ಕೊಂಡು ತಿಂತಾರೆ. ಆ್ಯಂಡ್ ಇದು ನೋಡಿ ರಾಗಿ ತೆನೆ. ಆ್ಯಂಡ್ ಅದು ಕೆಳಗಡೆ ಇರೋದು ಹಸುಗಳಿಗಾಗುತ್ತೆ, ಇದು ನಾವು ತಿನ್ನೋದು. ಈ ಥರ ಆದಮೇಲೆ ನೋಡಿ ಅಲ್ಲಿ ನಮ್ಮ ದೊಡ್ಡಮ್ಮ ಅಲ್ಲಿ ಮೀಟಿಂಗ್ ಹೊಡಿತಾ ಇದ್ದಾರೆ. ನೋಡಿ ಅಲ್ಲಿ ಮೀಟಿಂಗ್ ಹೊಡಿತಾ ಇದ್ದಾರೆ ಅವರು. ಯಾರನ್ನ ನೋಡಿಲ್ಲ ಅಂದರೆ ನೋಡಿ, ಈ ಥರ ಇರುತ್ತೆ ರಾಗಿ ಬೆಳೆ. ನೋಡಿ ಗೈಸ್, ಇವ್ರು ಎಲ್ಲೆಲ್ಲಿ ಪಾರ್ಕ್ ಮಾಡಿ ಏನೇನು ಮಾಡಿಸ್ತಾರೆ ನೋಡಿ. ಈಗ ಬೇರೆಯವ್ರ ಹತ್ರ ಬಂದು ತಾಳು ನೋಡ್ತಾ ಇದ್ದಾರೆ. ಆಗಲೇ ನಿಮಗೆ ರಾಗಿ ತೋರಿಸಿದ್ನಲ್ಲ, ಈ ಥರದ ಮೇಲೆ ಕಟ್ ಮಾಡೋದು ನಿಮಗೆ ಬೆಳಗ್ಗೆನೇ ತೋರಿಸಿದ್ದೀನಿ ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ. ಇವ್ರು ತಗೊಂಡಿದ್ದಾರಂತೆ. ಸೊ ಬಂದು ನೋಡ್ತಾ ಇದ್ದಾರೆ ನೋಡಿ. ಅಲ್ಲಿದ್ದಾರೆ ನಮ್ಮ ದೊಡ್ಡಮ್ಮ. ನೋಡಿ ಏನೇನು ಕೆಲಸ ಮಾಡಿಸ್ತಾರೆ. ಬಂದರೆ ಇವ್ರನ್ನ ತಿರ್ಗೋದೇ ಸರಿ ಹೋಗುತ್ತೆ. ಇದನ್ನ ಗಾಡೀಲಿ ಹಾಕ್ಕೊಂಡು ಅಲ್ಲಿ ಇಲ್ಲಿ ತಿರ್ಗಾಡ್ಸೋದೇ ಸರಿ ಹೋಗುತ್ತೆ. ಅದನ್ನು ನೋಡ್ಕೊಂಡು ಇಲ್ಲಿಗೆ ಬಂದವ್ರು ನೋಡಿ, ಇವರು ಟೊಮಾಟೊ ಇಸ್ಕೊಳಕ್ಕೆ ಬಂದಿದ್ದಾರೆ. ಯಾರ ಹತ್ರನ ಬರೀ ಇದೇ ಆಗುತ್ತೆ ಇವ್ರ ಹತ್ರ ಬಂದು, ಇವ್ರ ಜೊತೆ ಬಂದರೆ ನಾನು. ಇಲ್ಲಿ ಟೊಮಾಟೊ ತೋಟ ಇದೆ. ನಾವು ಹಾಕಿದ್ವಲ್ಲ ಸೇವಂತಿಗೆ ತೋಟ ನೋಡು, ಆ ಥರದ್ದು ಇವರು ಹಾಕಿದ್ದಾರೆ. ಇಲ್ಲೊಂದು ಏನು ಯಾರು ಏನು ಒಳಗಡೆ ಕುರಿ ಏನು ಬರ್ದಿರ್ತಾರೆ. ಇಲ್ಲಿ ಬಲೆ ಥರ ಕಟ್ಟಿದ್ದಾರೆ, ಬೇಲಿ ಥರ. ನೋಡಿ ಅಲ್ಲಿ ಬೇಗ ಬಾಮ್ಮ ಸ್ವಾಮಿ. ಗೈಸ್, ಈಗ ತೋಟ ಹತ್ರ ಹೋಗ್ತಿದ್ವಿ. ಮಧ್ಯಾಹ್ನ ಊಟಕ್ಕೆ ಬಂದಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಉಳಿದಿರೋ ಬೀನ್ಸ್ ತೋಟ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀವಿ. ಅಂಡ್ ನೋಡಿ ಅಲ್ಲಿ ನೋಡಿ ನಮ್ಮ ಅಮ್ಮ ಮತ್ತು ನಮ್ಮ ದೊಡ್ಡಮ್ಮ ಹೋಗ್ತಿದ್ದಾರೆ ಆಲ್ರೆಡಿ. ಆ್ಯಂಡ್ ಇದು ನೋಡಿ, ಇದು ಗೊತ್ತಾ, ಇದು ಹುರುಳಿ ತೋಟ. ಇದು ನೋಡಿ, ಯಾರನ್ನ ಹುರುಳಿ ತೋಟ ಯಾವ ಥರ ಇರುತ್ತೆ ಅಂದರೆ ನೋಡಿ, ಇದರಲ್ಲಿ ಹುರುಳಿ ಬರುತ್ತೆ, ನೋಡ್ಬೋದು ನೀವು. ಬನ್ನಿ ಹೋಗೋಣ ತೋಟ ಹತ್ರ ಈಗ. ಸೊ ಗೈಸ್, ಇವತ್ತಿಗೆ ಇಷ್ಟು ಮಾತ್ರ ಕ್ಲೀನ್ ಮಾಡಿದ್ದೀವಿ. ಒಂದು ಮುಕ್ಕಾಲು ಭಾಗ ತೋಟ ಮುಗ್ದೋಗಿದೆ. ಇನ್ನೊಂದು ನೋಡಿ ಈ ಕಡೆ ಇನ್ನೊಂದು 10 ಸಾಲು ಇರ್ಬೋದು ಅಷ್ಟೇ. ಅದು ನಾಳೆ ಕ್ಲೀನ್ ಮಾಡ್ಕೋಬೋದು. ಸಂಜೆ ಬೇರೆ ಆಗಿದೆ, ಸುಸ್ತಾಗ್ತಿದೆ, ಇನ್ನು ಆಗಲ್ಲ ಅಂತ ನನಗೆ ಗೊತ್ತಾಗಿದೆ. ಸೊ ಅದಕ್ಕೆ ಇವತ್ತಿಗೆ ಇಷ್ಟಿಗೆ ಸ್ಟಾಪ್ ಮಾಡಿ ಮನೆಗೆ ಹೋಗೋಣ. ನಾಳೆ ಬಂದು ಮಿಕ್ಕಿದ್ದು ಕ್ಲೀನ್ ಮಾಡ್ಕೊಳ್ಳೋಣ. ಸೊ ಬನ್ನಿ ಹೋಗೋಣ. ಈಗ ಸದ್ಯಕ್ಕೆ ಇಷ್ಟು ಮಾತ್ರ ಮುಗ್ದಿದೆ ಅಷ್ಟೇ. ನಮ್ಮಮ್ಮ ಆಲ್ರೆಡಿ ಮನೆಗೆ ಹೋಗಿದ್ದಾರೆ, ಹಸು ಹಿಡ್ಕೊಂಡು ಮನೆಗೆ ಹೋಗಿದ್ದಾರೆ ಹಾಲು ಕರಿಯಕ್ಕಂತ. ಈಗ ನಾವು ಹೋಗ್ತಾ ಇದೀವಿ ಹಾಲು ಕರಿಯೋಕ್ಕೆ, ಟೈಮ್ ಆಗಿದೆ. ನಮ್ಮಪ್ಪ ಎಲ್ಲ ಹೋಗಿದ್ದಾರೆ ನೋಡಿ. ಇನ್ನು ಮೇವು ಸಹ ಮನೆಗೆ ತಗೊಂಡೋಗಿಲ್ಲ ಹಸುಗಳಿಗೆ, because ನಮ್ಮಪ್ಪ ಗಾಡಿ ತಗೊಂಡು ಹೊರಟೋಗಿದ್ದಾರೆ ಎಲ್ಲೋ. ಅವರಿನ್ನೂ ಬರೋಕ್ಕೆ ಟೈಮ್ ಆಗುತ್ತೆ. ಅವ್ರು ಬಂದಮೇಲೆ ಬಂದು ಮೇವು ಹಾಕ್ಕೊಂಡು ಹೋಗಬೇಕು. ಈಗ ಹಾಲು ಕರಿಯಕ್ಕೆ ಹೋಗ್ಬೇಕು ಮನೆಗೆ. ಚಲೋ ಹೋಗೋಣ ಬನ್ನಿ. ಗೈಸ್, ನಮ್ಮಪ್ಪ ಎಷ್ಟೊತ್ತಾದರೂ ಬರಲೇ ಇಲ್ಲ, ಅದಕ್ಕೋಸ್ಕರ ನೋಡಿ ಸ್ಪೆಂಡರೇ ತೊಗೊಂಬಂದು ಲೋಡ್ ಮಾಡಿದ್ದೀನಿ. ಎಕ್ಸೆಲ್ ಆದರೆ ಸ್ವಲ್ಪ ಈಸಿ ಆಗ್ತಿತ್ತು ಎತ್ಕೊಂಡು ಹೋಗೋಕ್ಕೆ, ಮುಂದೆ ಒಂದು ಹಿಂದೆ ಒಂದು ಹಾಕೊಂಡು ಹೋಗೋಕ್ಕೆ. ಬಟ್ ಈ ಸ್ಪೆಂಡರಲ್ಲಿ ಸ್ವಲ್ಪ ಕಷ್ಟ. ಆದರೂ ಹಂಗೋ ಹಿಂಗೋ ಮಾಡಿ ಹಾಕಿದ್ದೀನಿ. ಇವಾಗ ಇದನ್ನ ಮನೆಗೆ ತೊಗೊಂಡೋಗೋದೇ ದೊಡ್ಡ ಸರ್ಕಸ್ ಇರೋದು. ಬನ್ನಿ ಹೆಂಗಾದ್ರೂ ಮಾಡಿ ಇದನ್ನ ತೊಗೊಂಡೋಗ್ಬೇಕು. ಈಗ ಹಂಗ ಹಿಂಗೋ ಕಷ್ಟಪಟ್ಟು ಮನೆ ಹತ್ರ ತಗೊಬಂದೆ. ಮನೆ ಮುಂದೆ ಬಂದೆ ಬಿದ್ದೋಯ್ತು. ಹೆಂಗೋ ಮನೆ ಮುಂದೆನೇ ಬಿದ್ದಿರೋದ್ರಿಂದ ಎತ್ಕೊಂಡು ಒಳಗಡೆ ಹಾಕ್ಬಿಡ್ತೀನಿ. ಹಾಂ.
ಹಾಕೊಂಡು.
ಹಾಂ.
ಅದಕ್ಕೆ ಹಾವು ಹಾಕೊಂಡು.
ಹಾಂ.
ಆಮೇಲೆ ಕೀಪ್ ಹಾಕೊಂಡು.
ಹಾಂ, ಆಯ್ತಣ್ಣ, ನೀವು ಹೆಂಗೆ ಹೇಳಿದ್ರೆ ಹಂಗೆ.
ಅದಕ್ಕೆ ಹಾವು ಹಾಕೊಂಡು.
ಹಾಂ. ಹಾಂ.
ಅದಕ್ಕೆ ಕೀಪ್ ಹಾಕೊಂಡು.
ಹ್ಞೂ, ಅಷ್ಟೇನಾ? ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ. ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್ ಅನ್ನು.
ಎಲ್ಲ ಮೊಸ ಮೊಸ ಮೊಸ.
ಹಾಲು ಕರೆದಿದ್ದಾರೆ, ಈಗ ತಗೊಂಡೋಗಿ ಡೈರಿಗೆ ಹಾಕ್ಬೇಕು. ಬನ್ನಿ.